ಅವನಿಗೆ ಡೈರೆಕ್ಟ್ ಆಗಿ ಬಂದು I love you ಅಂತ ಹೇಳಕ್ಕೆ ಮೀಟ್ರಿಲ್ಲ, ಅದಕ್ಕೆ ಲವ್ ಮಾಡಕ್ ಗುಂಡ್ಗೆ ಬೇಕು ಅಂದಿದ್ದು.
ಹೇ, ಪ್ರಪಂಚದಲ್ಲಿ ಪ್ರತಿದಿನ ಕೋಟ್ಯಾಂತರ ಹುಡುಗರು ಹುಡುಗಿರಿಂದ ಅಲಿತಾನೆ ಇರ್ತಾರೆ, ಒಬ್ರಲ್ಲ ಒಬ್ರು ಪ್ರಪೋಸ್ ಮಾಡ್ತಾನೆ ಇರ್ತಾರೆ. ಹಂಗ ಅನ್ಬಿಟ್ಟು ನಿನ್ನಂಗೆ ನಿನ್ ಗುಂಡಿಗೆ ಇದೆಯಾ, ನಿನ್ ಗುಂಡಿಗೆ ಇದೆಯಾ, ನಿನ್ ಗುಂಡಿಗೆ ಅಂತ ಕೇಳ್ಕೊಂಡು ಯಾರು ಲವ್ ಮಾಡಲ್ಲ.
ಹಂಗಂತ ಹೇಳಿ ಪ್ರಪೋಸ್ ಮಾಡ್ದವ್ರನ್ನೆಲ್ಲ ಅಷ್ಟ್ ಈಸಿಯಾಗಿ ಯಾವ ಹುಡುಗಿರು ಒಪ್ಕೊಳ್ಳಲ್ಲ. ನಮ್ಗೆ ನಮ್ ಲೈಫ್ ಪಾರ್ಟ್ನರ್ ಹೀಗೆ ಇರ್ಬೇಕು ಅಂತ ಆಸೆ ಇರುತ್ತೆ, ಕನ್ಸಿರುತ್ತೆ.
ಓಹೋ, ಹಂಗಾದ್ರೆ ಪರಪ್ನಗರದಲ್ಲಿ ಸುಮಾರು ಜನ ಹಳೆ ಪಂಟ್ರಗಳೆಲ್ಲ ಅವ್ರೆ, ಅವ್ರಿಗೆಲ್ಲ ಗುಂಡಿಗೆ ಐತೆ, ಎಲ್ರು ಫೀಲ್ಡ್ ಅಲ್ಲಿ ಅವ್ರೆ, ಡೈಲಿ ಮಚ್ಚಿಟ್ಕ ಹೊಡೆದಾಡ್ತಾರೆ. ಇವರೆಲ್ಲ ಗುಂಡಿಗೆ ಇರೋರೆ, ಮನೆ ಮುಂದೆ ಬಂದ್ ನಿಂತ್ಕೊಂಡು ಬಾ ಲವ್ ಮಾಡು ಅಂತಾರೆ. ಮಾಡ್ತೀಯಾ? ಆ? ಏಯ್, ಯಾವ್ದೇ ಹುಡ್ಗ ಬಂದು ಫಸ್ಟ್ I love you ಹೇಳಿದ್ರೆ thanks ಹೇಳೋದ್ ಕಲೀರಿ. ಯಾಕೆಂದ್ರೆ ಒಬ್ರಿಗೊಬ್ರು ಎಷ್ಟೇ ಪರಿಚಯ ಇದ್ರು 10 ರೂಪಾಯಿ ಕೊಡೋಕು ಹಿಂದೆ ಮುಂದೆ ನೋಡೋ ಈ ಕಾಲದಲ್ಲಿ ನಿಮ್ ಕುಲ ಗೋತ್ರ ಜಾತಕ ಏನು ಗೊತ್ತಿಲ್ಲದೆ ಮನ್ಸ ಕೊಟ್ಟಿರ್ತಾರೆ ನೋಡು, ಅದಕ್ಕೆ thanks ಹೇಳಿ ಅನ್ನೋದು. ಪ್ರೀತಿ ಅಂದ್ರೆ ಗುಂಡಿಗೆ ಅಲ್ಲ, ಫೀಲಿಂಗ್ಸ್.